ಫ್ಯಾಮಿಲಿಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಮತ್ತು ಅದ್ರದ್ದು ಸೊಲ್ಯೂಷನು ಚೆನ್ನಾಗಿ ಹುಡುಕಿ ಹೇಳಿದ್ದಾರೆ, ಈ ಥರ ಕುಡಿಬಾರ್ದು ಅಂತ. ಮಾರಲ್ ತುಂಬ ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ? ಸಾಂಗ್ಸ್ ಆಗಲಿ, ಮ್ಯೂಸಿಕ್?
ಸಾಂಗ್ಸ್ ತುಂಬ ಚೆನ್ನಾಗಿತ್ತು, ಮ್ಯೂಸಿಕ್ಕು ಚೆನ್ನಾಗಿತ್ತು.
ಯಾವ ಸೀನ್ ಪರ್ಟಿಕ್ಯುಲರ್ ಆಗಿ ನಿಮಗೆ ಮೇನ್ ಹೈಲೈಟ್ ಸಿನಿಮಾದಲ್ಲಿ?
ಸೀನ್ ಜಾಸ್ತಿ ಅಂದರೆ ಇದು ಕುಡಿಯೋದು, ಅದು ಸೀನ್ ಮಾತ್ರನೇ. ಯಾಕಂದರೆ ಅದನ್ನೇ ಸ್ವಲ್ಪ ತುಂಬ ಸೆನ್ಸಿಟಿವ್ ಆಗಿ ಹಾರ್ಟಿಗೆ ಟಚ್ ಆಗುತ್ತೆ. ಹೆಂಗೆ ಒಂದು ಫ್ಯಾಮಿಲಿಗೆ ಎಷ್ಟು ಕಷ್ಟ ಆಗುತ್ತೆ ಕುಡಿಯೋದ್ರಿಂದ.
ಹೆಸರು ಮಿನಿ ದ್ವಾರಕೀಶ್ ಅಂತ. ಇದ್ರಲ್ಲಿ ನಂದು ಪಾತ್ರ ಇದೆ. ಈ ಸಿನಿಮಾ ನಾನು ಸುಮಾರು ಸಿನಿಮಾಗಳು ನೋಡಿದ್ದೀವಿ. ಇದ್ರಲ್ಲಿ ಒಳ್ಳೆ ಮೆಸೇಜ್ ಇದೆ. ಏನಂದರೆ, ಕುಡಿದ್ರೆ, ಜೂಜಾಡಿದ್ರೆ, ಸಿಗರೇಟ್ ಸೇದಿದ್ರೆ ಯಾವುದೇ ಮನುಷ್ಯನಿಗೆ ಮನೆ ಉದ್ಧಾರ ಆಗಲ್ಲ, ಶರೀರನೂ ಉದ್ಧಾರ ಆಗಲ್ಲ, ನಮ್ಮ ದೇಶನೂ ಉದ್ಧಾರ ಆಗಲ್ಲ. ದೇಶ ಒಂದು ರೀತಿಲಿ ಉದ್ಧಾರ ಆಗ್ಬೋದು, ಯಾಕೆಂದರೆ ಸರ್ಕಾರಕ್ಕೆ ದುಡ್ಡು ಹೋಯ್ತದೆ ಅನ್ನೋ ರೀತಿಲಿ. ಆದರೆ ಮನೆಗಳು ಹಾಳಾಗ್ತವೆ, ಶರೀರ ಹಾಳಾಗುತ್ತೆ, ಫಸ್ಟು ನಿಮ್ಮ ಕುಟುಂಬ ಹಾಳಾಗುತ್ತೆ. ಅದರಿಂದ ಕುಡಿಯೋದು ಬೇಡ ಅಂತ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ನಮ್ಮ ಕಪಿಲ್ ನಿರ್ದೇಶಕರಾದರು. ಆದರೆ ಉಮೇಶ್ ಅವರು ನಿರ್ಮಾಪಕರು 150 ಜನದ ಮೇಲೆ ಆ ಕಲಾವಿದರನ್ನ ಸೇರಿಸಿ ಒಂದು ಸಿನಿಮಾ ಮಾಡಬೇಕಾದ್ರೆ ಅವ್ರಿಗೆಲ್ಲ ಊಟ, ಪೇಮೆಂಟ್ ಕೊಟ್ಟು ಭಾಳ ಕಷ್ಟ ಇದೆ. ಸುಮ್ಮನೆ ಬಾಯಲ್ಲಿ ಹೇಳಿದ್ರೆ ಸುಲಭ ಅಲ್ಲ. ಮನೆಗೆ ಯಾರು ನೆಂಟರು ಬಂದರೆ 3 ದಿವಸ ಉಳ್ಕೊಂಬಿಟ್ರೆ ಎಷ್ಟೊತ್ತು ಹೋಯ್ತಾರೋ ಅನ್ನೋ ಕಾಲದಲ್ಲಿ ಇಷ್ಟು ಜನನ ಗುಡ್ಡೆ ಹಾಕೊಂಡು ಸಿನಿಮಾ ಮಾಡಿದಾರಲ್ಲ, ನಿಜವಾಗ್ಲೂ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಯಾಕೆಂದರೆ ಅದು ಅಲ್ಲದೆ ಕುಡಿಯೋದನ್ನು ಬಿಡಿಸೋದು ಒಂದು ಒಳ್ಳೆ ಮೆಸೇಜ್ ಇದೆ. ದಾಸರಳ್ಳಿ 100 ಡೇಸ್ ಒಳ್ಳಿ ಅಂತ ನಾನು ಕಳಕಳಿಯಿಂದ ಬೇಡ್ಕೊತೀನಿ. ಮಿನಿ ದ್ವಾರಕೀಶ್, ಟಿ ನರಸೀಪುರ.
ಹೇಳಿ ಮೇಡಮ್, ಪ್ರೇಕ್ಷಕರ ಮಧ್ಯೆ ಕೂತು ಸಿನಿಮಾ ನೋಡಿದ್ರೆ ಹೇಗೆ ಅನಿಸ್ತು?
ಇಲ್ಲ, ತುಂಬ ಖುಷಿ ಆಯಿತು. ಒಂದು ಒಳ್ಳೆ ಮೂವಿ, ಅಂದರೆ ಒಂದು ಒಳ್ಳೆ ಮೆಸೇಜ್ ಇಟ್ಕೊಂಡು ಮೂವಿ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ನಮ್ಮ ಮೂವಿ ನೋಡಿ ಅಂತ ಕೇಳ್ಕೊತೀನಿ. ಚೆನ್ನಾಗಿ ಬಂದಿದೆ. So thank you so much. Thank you.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಅದೇ ಕುಡಿಯೋದು ಬಿಡೋದು ಐತಲ್ಲ, ಅದು ಚೆನ್ನಾಗಿದೆ.
ಅಂದರೆ ಮ್ಯೂಸಿಕ್ ಎಲ್ಲ ಹೇಗಿದೆ?
ಈಗ ಇವತ್ತಿನ ಜನ್ರೇಷನಲ್ಲಿ ಕುಡ್ತಾ ಹಳ್ಳಿಗಳಲ್ಲಿ ಯಾವ ಥರ ಇರುತ್ತೆ, ಅದನ್ನು ಕಂಟ್ರೋಲ್ ಮಾಡಬೇಕು ಮತ್ತು ಹಳ್ಳಿ ಉದ್ಧಾರ ಮಾಡಬೇಕು ಅನ್ನೋದು ಒಂದು ಕಂಟೆಂಟ್ ಚೆನ್ನಾಗಿ ಮಾಡಿದ್ದಾರೆ. Thank you.
Content ತುಂಬ ಚೆನ್ನಾಗಿದೆ. ಕುಡ್ತದ ಬಗ್ಗೆ ಸಿನಿಮಾ ಮಾಡಿದ್ದಾರೆ. ಬಟ್ ಆಡಿಯನ್ಸ್ ಅದಕ್ಕೆ ಸಪೋರ್ಟ್ ಮಾಡಬೇಕು. ಹೊಸ ಡೈರೆಕ್ಟ್ರು, ಹೊಸ ಪ್ರೊಡ್ಯೂಸರು, ಹೊಸ ಡೈರೆಕ್ಟ್ರು ಮೊದಲನೇ ಪ್ರಯತ್ನ ಆಗಿರೋದ್ರಿಂದ ಸ್ವಲ್ಪ ಕಂಟೆಂಟು ಚೆನ್ನಾಗಿದೆ. ಬಟ್ ಪಬ್ಲಿಕ್ ನೋಡಿ ಕುಡ್ತಾ ಬಿಟ್ಟರೆ ದೇಶಕ್ಕೂ ಒಳ್ಳೆಯದು, ಸಂಸಾರಕ್ಕೆ ಒಳ್ಳೆಯದು, ಅವ್ರ ಫ್ಯಾಮಿಲಿಗೆ ಒಳ್ಳೇದು ಅನ್ನೋದು ತುಂಬ ಮನೋಜ್ಞವಾಗಿ ಚಿತ್ರ ಕುಡ್ತಾ ಎಷ್ಟು ಹಾಳು ಮಾಡುತ್ತೆ ಜೀವನ ಅನ್ನೋದನ್ನು ತೋರಿಸಿದ್ದಾರೆ. ಆ್ಯಸ್ ಎ ಸೊಸೈಟಿಗೆ ಒಂದು ಸಂದೇಶ ಕೊಟ್ಟಿದ್ದಾರೆ, ಒಂದು ಮಾರಲ್ ಇದೆ ಸಿನಿಮಾನಲ್ಲಿ. It's a good ending. ಎಲ್ಲರೂ ಸಿನಿಮಾ ನೋಡಿ, ಕುಡ್ತಾ ಬಿಟ್ಟರೆ ಎಲ್ರಿಗೂ ಒಳ್ಳೇದು ಅನ್ನೋದೇ ಮೈನ್ ಕಂಟೆಂಟ್ ಸಿನಿಮಾನಲ್ಲಿ. It's nice, ಚೆನ್ನಾಗಿ ಮಾಡಿದ್ದಾರೆ. ಮೊದಲನೇ ಪ್ರಯತ್ನದಲ್ಲಿ ನಮ್ಮ ಕಪಿಲ್ ಅವರು ಡೈರೆಕ್ಷನ್ ಮಾಡಿದ್ದಾರೆ ಹಾಗೂ ಉಮೇಶ್ ಅವರು, ಹಾಸನ ಉಮೇಶ್ ಅವರು ಫಸ್ಟ್ ಟೈಮ್ ಪ್ರೊಡಕ್ಷನ್ ಮಾಡಿದ್ದಾರೆ. ಮೊದಲನೇ ಪ್ರಯತ್ನ ಚೆನ್ನಾಗಿದೆ. ಇದು ಜನಗಳಿಗೆ ತಲುಪಿ ಇವ್ರ ಸಂದೇಶ ಇಷ್ಟು ಕಷ್ಟಪಟ್ಟಿದ್ದಕ್ಕೆ ಅದಕ್ಕೊಂದು ಪ್ರತಿಕ್ರಿಯೆ ಸಿಕ್ಕರೆ, ಸಿನಿಮಾದಿಂದ ಒಂದಷ್ಟು ಜನ ಚೇಂಜ್ ಆದರೆ ಸಮಾಜಕ್ಕೆ ಒಳ್ಳೆಯದು ಅನ್ನೋದನ್ನು ತೋರಿಸಿದ್ದಾರೆ.
ಸರ್, ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಒಂದು ಹಳ್ಳಿ ಸೀನ್ ಹೆಂಗೆ ತರಿಬೇಕು, ಹಳ್ಳಿ ಊರಿಗೆ ಒಳ್ಳೆ ಬುದ್ಧಿ ಕಲಿಸ್ಬಿಟ್ಟಿದ್ದಾರೆ. ಇಡೀ ಫ್ಯಾಮಿಲಿ ಎಲ್ಲ ಹಾಳಾಗೋಗೋದು ಕುಡಿತದಿಂದ. ಅದನ್ನು ಒಳ್ಳೆ ರೀತಿಯಲ್ಲಿ ಬುದ್ಧಿವಾದ ಹೇಳಿ ಅದನ್ನು ಸರಿದಾರಿಗೆ ತಂದಿದ್ದಾರೆ. ತುಂಬ ಚೆನ್ನಾಗಿದೆ, ನೋಡ್ಬೋದು.
ಸರ್, ಹೇಗಿದೆ ಸರ್ ಫಿಲಿಂ?
ಸರ್, ಹೇಗಿತ್ತು ಸರ್?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಸ್ಟೋರಿ ಚೆನ್ನಾಗಿದೆ. ಎಲ್ಲ ಕುಡಿಯೋ ತಂದು ಎಲ್ಲ ಮಾಲೆಲ್ಲ ಕೆಟ್ಟೋಗುತ್ತೆ. ಚೆನ್ನಾಗಿದೆ ಫಿಲಿಮ್, ನೋಡೋಕೆ ಇಂಟ್ರೆಸ್ಟ್ ಆಗಿದೆ ಫಿಲಿಮ್, ಚೆನ್ನಾಗಿದೆ.
ಮ್ಯೂಸಿಕ್ ಎಲ್ಲ, ಆಕ್ಟಿಂಗ್?
ಎಲ್ಲ ಚೆನ್ನಾಗಿದೆ ಎಲ್ಲರೂ.
ಕೊಟ್ಟಿದ್ದಾರೆ ಜನಕ್ಕೆ. ಆ ಮೆಸೇಜ್ ತಿಳ್ಕೊಂಡ್ರೆ ಜನ ಖಂಡಿತ ಈ ಕುಡಿತನ ಬಿಡ್ಬೋದು ಅನ್ನಿಸಿದೆ. ಈ ಕುಡಿತದಿಂದ ಎಷ್ಟು ಹಾಳಾಗುತ್ತೆ, ಎಷ್ಟು ಸಂಸಾರ ಹೋಗುತ್ತೆ, ಏನಾಯಿತು ದೇಹದ ಹಾಳದ ಅದೆಲ್ಲ ತೋರಿಸಿದ್ದಾರೆ. ಚೆನ್ನಾಗಿ ಮಾಡಿ, ಹೀರೋನು ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಕತೆ ಚೆನ್ನಾಗಿದೆ. ಜನ ಬಂದು ಇದಕ್ಕೆ ಬಂದು ನೋಡಿದ್ರೆ ಉತ್ತಮವಾದ ಇದಕ್ಕೆ ಸಿಗುತ್ತೆ ಅನ್ನಿಸ್ತದೆ. ಚೆನ್ನಾಗಿದೆ, ಸಿನಿಮಾ ಅಂತೂ ಚೆನ್ನಾಗಿದೆ.
ಬನ್ನಿ ಸರ್, ಹೇಳಿ.
ಒಂದು ಉತ್ತಮವಾದ ಸಿನಿಮಾ ಇದು. ಇವತ್ತು ಸಮಾಜಕ್ಕೆ ಒಳ್ಳೆ ಇದು ಮೆಸೇಜ್ ಕೊಡ್ತಕ್ಕಂಥ ಸಿನಿಮಾ ಇದು. ತುಂಬ ಚೆನ್ನಾಗಿತ್ತು ಇದು. ಕುಡ್ತಾ ಬೇಡ ಅಂದದ್ದು ಒಳ್ಳೆ ಸಮಾಜಕ್ಕೆ ಕೊಡ್ತಿರ್ತಕ್ಕಂಥ ನ್ಯೂಸ್. ಚೆನ್ನಾಗಿದೆ ಇದು, ಒಳ್ಳೆ ಸಿನಿಮಾ ಇದು.
ಮಹಾತ್ಮ ಗಾಂಧಿ ಹೇಳೋರಲ್ಲ, ಅದು ಸತ್ಯವಾದ ಮಾತಿದು. ಇದನ್ನಂತೂ ಖಂಡಿತ ಜನ ಪಾಲ್ ಮಾಡಿದ್ರೆ ಇದಂತೂ ಊರು ಉದ್ಧಾರ ಆಗುತ್ತೆ. ಎಲ್ಲ ಕಡೆ ಜನ, ಒಂದೇ ಒಂದು ಒಬ್ರದಲ್ಲ, ಎಲ್ಲ ಕಡೆ ಜನ ಸಂಸಾರ, ಎಷ್ಟೋ ಸಂಸಾರ ಉಳಿತವೆ, ಗ್ಯಾರಂಟಿ ಖಂಡಿತ.
ನಿಮ್ಮನ್ನು ನೀವು ತೆರೆ ಮೇಲೆ ನೋಡ್ಕೊತಿದ್ದೀರಿ, ಏನು ಅನ್ನಿಸ್ತು?
ಇದು ಸೆಕೆಂಡ್ ಟೈಮ್ ಸರ್ ಆ್ಯಕ್ಚುಲಿ. ಇಲ್ಲ ಸರ್, ಖುಷಿ ಆಯಿತು ಸರ್. ನನ್ನನ್ನು ಥಿಯೇಟರಲ್ಲಿ ನೋಡೋದು, ಈ ಥರ ಬಂದ್ಬಿಟ್ಟು ಫ್ಯಾಮಿಲಿ ಜೊತೆ ನೋಡೋದು ಒಂದು ದೊಡ್ಡ ಖುಷಿನೇ. ನಿಜವಾಗ್ಲೂ ಖುಷಿ ಆಗ್ತಾ ಇದೆ.
ಪ್ರೇಕ್ಷಕರ ರಿಯಾಕ್ಷನ್ ನೋಡಿ ಹೇಗೆ ಅನ್ಸುತ್ತೆ?
ಚೆನ್ನಾಗಿತ್ತು ಸರ್, ರಿಯಾಕ್ಷನ್ ಚೆನ್ನಾಗಿದೆ. ಎಲ್ಲರೂ ರೆಸ್ಪಾನ್ಸ್ ಚೆನ್ನಾಗಿದೆ. ಚೆನ್ನಾಗಿ ಮಾಡಿದೀಯ ಅಂತ ಹೇಳ್ತಾ ಇದ್ದಾರೆ. ಖುಷಿ ಆಗುತ್ತೆ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಮ್ಮ ಉಮೇಶ್ ಸಾರು, ಕಪಿಲ್ ಸಾರು ಸ್ಟೋರಿ ಚೆನ್ನಾಗಿದೆ. ಫ್ಯಾಮ್ಲಿಯವರು ಬಂದು ನೋಡಬೇಕು ಇದು ತುಂಬ ಚೆನ್ನಾಗಿ. ನಾನೇ ಆ್ಯಕ್ಟಿಂಗ್ ಮಾಡಿದ್ದೀನಿ ಇದರಲ್ಲಿ. ಕಿಲ್ಲರ್ ಮಂಜು ಹತ್ರ ನಾವು ಅದರಲ್ಲಿ ಇದ್ದಿದ್ದೀವಿ. ಗಂಡ ಎಲ್ಲ ಒಳ್ಳೆಯವರು ಆಗಬೇಕು ಅಂತ ಕಿಲ್ಲರ್ ಮಂಜು ಹೇಳಿದ್ದಾರೆ. Thank you so much.
Film Dasarahalli ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಡೈರೆಕ್ಷನ್ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಕಪಿಲ್ ಮಾಸ್ಟರ್ ಅಂತ. ಆದರೆ ಶ್ರೀನಿವಾಸ್ ಅಂತ ಅವ್ರ ಹೆಸರು, ಆದರೆ ಕಪಿಲ್ ಮಾಸ್ಟರ್ ನಾವು ಹೇಳೋದು. ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಫಿಲಿಮ್ ಹಳ್ಳಿಯಿಂದ ಹೋಗಿ ಹೊರದೇಶಕ್ಕೆ ಹೋಗಿ ಅವ್ರದ್ದು ಸಂಪಾದನೆ ಮಾಡ್ಕೊಂಡ್ಬಂದು ಹಳ್ಳಿ ಇರೋದು ಮತ್ತು ಒಂದು ಸ್ಟ್ಯಾಂಡರ್ಡ್ ಊರ ಥರ ಮಾಡಬೇಕು ಅಂತ ಹೇಳಿ ಧರ್ಮಕೀರ್ತಿ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ನಮ್ಮ ಕನ್ನಡ ಜನತೆಗೆ ಹೇಳೋದೇನೆಂದರೆ, ಸಿನಿಮಾ ಥಿಯೇಟ್ರಿಗೆ ಬಂದು ಫಿಲಿಮ್ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಈ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಏನು ಮಹಾತ್ಮ ಗಾಂಧೀಜಿಯವ್ರ ಕನಸಿತ್ತು, ಆದರೆ ಆ ಕನಸನ್ನ ನಮ್ಮ ಜನಗಳು ಇನ್ನೂ ಕನಸು ನನಸು ಮಾಡಲಿಲ್ಲ. ಯಾಕೆ ಅಂದರೆ ಅವ್ರು ಹೇಳ್ದಾಗ 10% ಇದ್ದರೆ ಇವಾಗ ಕುಡ್ಕರು 90% ಆಗವ್ರೆ. ಆದರೂ ಈ ಸಿನಿಮಾದ ನಿರ್ದೇಶಕರು, ನಿರ್ಮಾಪಕರು ಅದೇ ಸಬ್ಜೆಕ್ಟ್ ತೊಗೊಂಡು ಇನ್ನೂ ನಮ್ಮ ಜನಗಳಿಗೆ ತಿಳುವಳಿಕೆ ಹೇಳ್ತಾ ಇದ್ದಾರೆ. ಇನ್ನು ಮುಂದಕ್ಕಾದರೂ ನಮ್ಮ ಜನಗಳು ಇದನ್ನು ತಿಳ್ಕೊಂಡು ಕುಡಿತಾ ಬಿಟ್ಟು ನಮ್ಮ ದೇಶನ ಉನ್ನತ ಸ್ಥಾನಕ್ಕೆ ತೊಗೊಂಡು ಹೋಗ್ಬೇಕಂತ ನಾನು ಕೇಳ್ಕೊತೀನಿ.
ನಾನು ಮಾತಾಡ್ತಾ ಇದ್ದೆ. ನನ್ನ ಹೆಸರು ಜೋಸ್ಫಿನ್ ಅಂತ. ನನಗೆ ಇದರಲ್ಲಿ ಒಂದು ಪಾತ್ರ ಕೊಟ್ಟಿದ್ದಾರೆ. ನಾನು ತುಂಬ ಅದೃಷ್ಟವಂತೆ. ನಿರ್ಮಾಪಕರು, ನಿರ್ದೇಶಕರಿಗೆ ತುಂಬ thanks. ಇಂಥ ಒಳ್ಳೆ ಥಾಟ್ ಒಂದು ಮೆಸೇಜ್ ಕೊಟ್ಟಿರೋಂತಹ ಈ ಚಿತ್ರದಲ್ಲಿ ಎಲ್ಲರೂ ಇದನ್ನು ನೋಡಿ ಅಕಸ್ಮಾತ್ ಅವ್ರು ಕುಡಿತದಿಂದ ಸ್ವಲ್ಪ ದೂರ ಆಗಿ ತನ್ನ ಹೆಂಡತಿ ಮಕ್ಕಳಿಗೆ ಒಳ್ಳೆಯ ಗಂಡನಾಗಿ, ಒಳ್ಳೆ ತಂದೆಯಾಗಿ ಜೀವಿಸ್ಬೇಕು ಅಂತ ಕೇಳಿಸ್ತಾ ಇದ್ದೀನಿ. ಮತ್ತು ಮಕ್ಕಳಿಗೆ ಎಜುಕೇಷನ್ ಕೊಡೋದ್ರಲ್ಲಿ ತಂದೆ ತಾಯಿಗೆ ಒಂದು ಅವರಿಗೆ ಕರ್ತವ್ಯ. ಅವರಿಗೆ ಎಜುಕೇಷನ್ ಕೊಟ್ಟು ಅವ್ರನ್ನ ಮುಂದೆ ತಂದರೆ ಅವ್ರ ತಂದೆ ತಾಯಿಗಳಿಗೆ ತುಂಬ ಆಧಾರವಾಗುತ್ತೆ.